ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಂಬತ್ತೆರಡು. ಮಿಸ್ ಚಾರ್ವಿ, ಈಗ ನೀವಿಲ್ಲಿಂದ ಹೊರಡಿ, ನನ್ನ ಅಮ್ಮ ಬಂದು ಇದನ್ನು ತಿನ್ನಿಸ್ತಾರೆ ಅಂತ ಹೇಳ್ದ. ಪೆಚ್ಚು ಮೊರೆ ಹೊತ್ತೋಳು ಮತ್ತೆ ಅವನ ಬಳಿ ಬಂದು ಬ್ರೆಡ್ನ ಹಾಲಲ್ಲಿ ಅದ್ದಿ ತಿನ್ಸೋಕೆ ಬಂದಾಗ, ಬೇಡ ಅಂತ ಹೇಳಿದ್ನಲ್ಲ ಚಾರ್ವಿ, ಪ್ಲೀಸ್ ನೀವು ಹೋಗಿ ಅಂತಂದ. ಆದರೆ ಅವನ ಮಾತಿಗೆ ಆಯಸ್ಸು ಕಡಿಮೆ ಅಂತ ತಿಳಿದ ಚಾರ್ವಿ, ಆಯಿತು ಆಯಿತು, ನಾನೀಗ ನಿಮ್ಮಿಂದ ದೂರ ಹೋಗಬೇಕು ಅಂತಂದರೆ ಈ ಬ್ರೆಡ್ನ ಪೂರ್ತಿ ತಿಂದು ಖಾಲಿ ಮಾಡಿ ಅಂತ ಹೇಳಿದ್ಲು. ಹರ್ಷ ಮರು ಮಾತಾಡದೆ ಬಾಯಿ ತೆರೆದ. ಬ್ರೆಡ್ ತಿನ್ನಿಸ್ತಾ ಇದ್ದೋಳು ನಿಧಾನಕ್ಕೆ, ನಿಜವಾಗ್ಲೂ ನಾನು ಬೇಡವಾ ಹರ್ಷ ಅಂತ ಕೇಳಿದ್ಲು. ಅವಳ ಮಾತಿಗೆ ಆಡಿಸ್ತಾ ಇದ್ದ ಬಾಯನ್ನ ಒಂದ್ಸರ್ತಿ ನಿಲ್ಲಿಸ್ದ ಹರ್ಷ. ಅವಳನ್ನೇ ಒಂದ್ಸರ್ತಿ ನೋಡ್ದ. ಅವಳ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಂಡಿತು. ಆದರೂ ಈಗಲೇ ತನ್ನ ಮನಸ್ಸನ್ನ ಜಾರೋಕೆ ಬಿಡಬಾರ್ದು ಅಂತ ಗಟ್ಟಿಯಾಗಿ ನಿರ್ಧರಿಸಿದ್ರಿಂದ, ಹೌದು ಚಾರ್ವಿ, ನೀನು ಹೊರಡು, ನನಗೆ ನಿನ್ನ ಪ್ರೀತಿ ಬೇಡ, ನಿಮಗೆ ಬೇಡವಾದಾಗ ನಾವು ಸುಮ್ಮನಿರಬೇಕು, ನಿನಗೆ ನಾವು ಬೇಕು ಅಂತಂದಾಗ ನಾಯಿ ಮರಿ ಥರ ಬಾಲ ಅಲ್ಲಾಡಿಸ್ಕೊಂಡು ಬರಬೇಕಾ, ಎಂಥದ್ದು ಬೇಡ ಅಂತ ಮುಖ ಊದಿಸ್ಕೊಂಡ. ಟೇಬಲ್ನ ಜರುಗಿಸಿದ ಚಾರ್ವಿ ಹರ್ಷನ ಮುಂದೆ ಕೂತು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು, ಈಗ ಹೇಳಿ ಹರ್ಷ, ನಾನು ನಿಜವಾಗ್ಲೂ ಬೇಡವಾ ಅಂತಂದ್ಲು. ಅವಳ ಕಣ್ಣಲ್ಲಿ ಕಳೆದು ಹೋಗುವಾಸೆ ಅವಳಿಗೆ. ಆದರೆ ಇನ್ನೂ ಸ್ವಲ್ಪ ದಿನ ದೂರ ಇಟ್ಟಾಗಲೇ ಇನ್ಮುಂದೆ ಯಾವತ್ತಿಗೂ ದೂರ ಹೋಗೋದಿಲ್ಲ ಅಂತ ಬೇರೆ ಕಡೆ ಕಣ್ಣನ್ನು ಹೊರಳಿಸಿ, ಇಲ್ಲ ನೀನು ನನಗೆ ಬೇ ಅಂತ ಇದ್ದಂತೆ ಮೃದುವಾಗಿ ತನ್ನವನ ಅಧರಗಳನ್ನು ಬಂಧಿಸಿದ್ಲು ಚಾರ್ವಿ. ಹರ್ಷ ಪಾಟೀಲ್ ಗ್ರೂಪ್ ಆಫ್ ಕಂಪನಿಯ ಸಿಇಒ ಅಂತ ತಿಳಿದ ನಂತರ ಅವನಿಂದ ಅಂತರ ಕಾಯ್ದುಕೊಂಡಿದ್ರಿಂದ ಈಗ ಅವಳಾಗೆ ಅವನಿಗೆ ಮುತ್ತಿನ ಮಳೆಯಲ್ಲಿ ಮಿಂದೆಳಸೋಕೆ ಶುರು ಮಾಡಿದ್ಲು. ತನ್ನವಳೇ ಮುಂದಾಗಿ ಕೊಡ್ತಾ ಇರೋ ಅಧರದ ಬೆಸುಗೆಯನ್ನು ಅವನು ಹೇಗ್ತಾನೆ ನಿರಾಕರಿಸೋಕೆ ಸಾಧ್ಯ? ತನ್ನ ಎಡಗೈನಿಂದ ಅವಳ ಸೊಂಟವನ್ನು ಇನ್ನಷ್ಟು ಹತ್ತಿರಕ್ಕೆ ಎಳ್ಕೊಂಡು ಜೇನ ಸವಿಯನ್ನು ದೀರ್ಘವಾಗಿಸ್ದ. ಕ್ಷಣಗಳು ಕಳೆದು ನಿಮಿಷಗಳವರೆಗೂ ಇಬ್ಬರಿಗೂ ಇಹದ ಅರಿವಿಲ್ಲ. ಮೃದುವಾಗಿಯೇ ತನ್ನವಳನ್ನು ಆವರಿಸಿದ ಹರ್ಷ ಅವಳ ಅಧರಗಳಿಗೆ ಮುಕ್ತಿ ಕೊಟ್ಟಿದ್ದ. ಚಾರ್ವಿ ಮುಖ ನಾಚಿಕೆ ಅಂತ ಕೆಂಪಾಗಿತ್ತು. ಅವಳ ಮುಖವನ್ನು ತನ್ನ ಒಂದು ಕೈಯಲ್ಲೇ ಮೇಲೆತ್ತಿ, ಇನ್ನಾದರೂ ದೂರ ಹೋಗೋ ಮಾತನ್ನ ಅಪ್ಪಿತಪ್ಪಿಯೂ ಹೇಳಬೇಡ ಚಾರು, ನನ್ನಿಂದ ನಿನ್ನ ಅಗಲುವಿಕೆಯನ್ನು ಸಹಿಸೋಕೆ ಆಗೋದಿಲ್ಲ ಅಂತ ಅಂದವನ ಗಂಟಲು ಗದ್ಗದಿತವಾಗ್ತಾಯಿತ್ತು. ಇಲ್ಲ ಹರ್ಷ, ಯಾರು ಏನೇ ಹೇಳಿ ನಾನು ಮಾತ್ರ ನಿನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರೋಕ್ಕಾಗೋದಿಲ್ಲ ಅಂತ ಹೇಳ್ದೋಳು ಅವನ ಕೊರಳನ್ನು ಗಟ್ಟಿಯಾಗಿ ಬಳಸಿ ತಪ್ಕೊಂಡ್ಲು. ಸಣ್ಣಗೆ ನಕ್ಕ ಹರ್ಷ, ಕೊನೆಗೂ ನೀನು ಮತ್ತೆ ನನ್ನ ಹತ್ರ ಬರೋದಕ್ಕೆ ನನಗೆ ಆಕ್ಸಿಡೆಂಟ್ ಆಗಬೇಕಿತ್ತು ಅಂತಂದ. ತಕ್ಷಣವೇ ಅವನ ಬಾಯಿ ಮೇಲೆ ಕೈ ಇಟ್ಟೋಳು, ಹಾಗೆಲ್ಲ ಮಾತಾಡಬೇಡಿ ಹರ್ಷ ಪ್ಲೀಸ್ ಅಂತ ಕಣ್ಣೀರಾದ್ಲು ಚಾರ್ವಿ.
ಪೊಲೀಸ್ ಸ್ಟೇಷನ್ಗೆ ಬಂದ ದುಷ್ಯಂತ್ ಮತ್ತು ಧೃತಿ ಇಬ್ಬರನ್ನ ಗ್ರೀಟ್ ಮಾಡಿ ಕೂರಿಸಿ ವಿಷಯ ಏನು ಅಂತ ಕೇಳಿದ್ರು ಇನ್ಸ್ಪೆಕ್ಟರ್. ಸರ್, ಇಲ್ಲಿ ನೋಡಿ, ಈ ನಾಯಿ ಟ್ರೈನ್ ಅಪ್ ಆಗಿರೋದು. ಈ ಸೆಕ್ಯೂರಿಟಿ ಅಂಕಲ್ನನ್ನು ಹೇಗೆ ಕಚ್ಚಿದೆ. ಅದು ಅಲ್ಲದೆ ಈ ಸೆಕ್ಯೂರಿಟಿ ಅಂಕಲ್ ನನ್ನ ಬಟ್ಟೆನ ಹಾಕಿದ್ದಾರೆ. ನನ್ನ ಬಟ್ಟೆ ಹಾಕಿರೋರಿಗೆ ಈ ನಾಯಿ ಕಚ್ಚೋ ಹಾಗೆ ಟ್ರೈನ್ ಮಾಡಿ ಕಳಿಸಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ ಅಂತ ನನಗೆ ತಿಳ್ಕೋಬೇಕು ಅಂತ ಹೇಳ್ದ ದುಷ್ಯಂತ್. ಇನ್ಸ್ಪೆಕ್ಟರ್ ಆ ವಿಡಿಯೋವನ್ನು ಸರಿಯಾಗಿ ಗಮನಿಸಿದ್ರು. ದುಷ್ಯಂತ್ ಹೇಳಿದ ರೀತಿಯೂ ಆಗಿರ್ಬೋದು ಅಥವಾ ಆಕಸ್ಮಿಕ ಕೂಡ ಆಗಿರಬಹುದು ಅಂತ ಅಂದ್ಕೊಂಡ್ರು. ಒಮ್ಮೆ ಕಂಡುಹಿಡಿದ್ರೆ ತಿಳಿಯುತ್ತೆ. ಎಷ್ಟೇ ಆಗಲಿ ಬಿಸ್ನೆಸ್ ಮ್ಯಾನ್ ಅಲ್ವಾ, ಯಾರಾದರೂ ರೈವಲ್ಸ್ಗಳು ಹೀಗೆ ಮಾಡಿರ್ಬೋದು ಅಂತ ಕಂಪ್ಲೇಂಟನ್ನು ತಗೊಂಡ್ರು. ಇಬ್ಬರಿಗೂ ಆಫೀಸ್ಗೆ ಹೋಗೋ ಮನಸ್ಸೇ ಇರಲಿಲ್ಲ. ಕಾರಲ್ಲಿ ಕೂತಿದ್ರು ದುಷ್ಯಂತ್ ಮತ್ತು ಧೃತಿ. ಸ್ವಲ್ಪ ದೂರ ಸಾಗಿದ ನಂತರ, ರೀ, ಇಲ್ಲೇ ಒಂದು ಪಾರ್ಕ್ ಇದೆ, ಸ್ವಲ್ಪ ಹೊತ್ತು ಇದ್ದು ಹೋಗೋಣವಾ ಅಂತ ಹೇಳಿದಾಗ ದುಷ್ಯಂತ್ನ ಮನಸ್ಸು ಕೂಡ ನೆಮ್ಮದಿಯನ್ನು ಬಯಸಿತ್ತು. ಇಬ್ಬರು ಪಾರ್ಕ್ ಒಳಗಡೆ ಹೋದರು. ಮಧ್ಯಾಹ್ನ ಆಗಿದ್ರಿಂದ ಅಷ್ಟಾಗಿ ಜನಗಳು ಇರಲಿಲ್ಲ. ಅಲ್ಲೇ ಒಂದು ಕಲ್ಲು ಬೆಂಚಿನ ಮೇಲೆ ಕೂತ್ಕೊಂಡ್ರು ಇಬ್ರು. ಧೃತಿ ತನ್ನ ಗಂಡನ ಭುಜಕ್ಕೆ ಒರಗಿ, ರೀ, ಇದೇನಾಯಿತು? ನಿಮ್ಮ ಹುಟ್ಟುಹಬ್ಬದ ದಿನ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರೆ ಮೊದಲು ಆಸ್ಪತ್ರೆಗೆ ಹೋಗೋ ಹಾಗೈತಲ್ಲ, ಇನ್ನೀಗ ಪೊಲೀಸ್ ಸ್ಟೇಷನ್ ಅಂತ ಕಣ್ಣೀರಾದ್ಲು. ಧೃತಿ, ಅಳ್ಬೇಡ ಕಣೆ, ನೀನು ಅತ್ರೆ ನನಗೆ ನೋವಾಗುತ್ತೆ. ಸದ್ಯ ನನಗೇನೂ ಆಗಿಲ್ಲ ಅಂತ ಖುಷಿ ಪಡು ಹನಿ. ಆ ದೇವರು ಒಳ್ಳೆಯವ್ರಿಗೆ ಅಂತೆ ಕಷ್ಟ ಕೊಡೋದು. ಹಾಗೆ ನನ್ನನ್ನು ಕಾಪಾಡೋಕೆ ಆ ಸೆಕ್ಯೂರಿಟಿ ಅಂಕಲ್ ಬಲಿಯಾದರು ಇವತ್ತು. ನಿಜಕ್ಕೂ ಪಾಪ ಕಣೆ ಅವರು. ಬಡವರೇ ಆದರೂ ಸ್ವಾಭಿಮಾನಿಗಳು ಅವರು. ಅವರ ಮಗ ಯಾವುದೋ ಕಾಲೇಜಲ್ಲಿ ಓದೋಕೆ ಸೀಟ್ ಸಿಕ್ಕಿಲ್ಲ ಅಂತ ನನ್ನ ಹತ್ರ ಬಂದು ಕೇಳಿದ್ರು. ನಾನು ಮಾತಾಡಿ ಕೊಡಿಸೋಣ ಅಂತ ನೋಡಿದಾಗಲೇ ತಿಳಿದಿದ್ದು ಅವನು ರ್ಯಾಂಕ್ ಸ್ಟೂಡೆಂಟ್ ಮತ್ತು ಅವನ ಸೀಟನ್ನು ಬೇರೆ ಯಾರಿಗೋ ದುಡ್ಡಿಗೆ ಕೊಟ್ಟಿದ್ದಾರೆ ಅಂತ. ಅದಾದ ನಂತರ ಅವರು ಯಾವ ಸಹಾಯವನ್ನು ಕೇಳ್ದೋರಲ್ಲ ಕಣೆ. ಈಗ ಅವನು ಫೈನಲ್ ಇಯರ್ ಮಾಸ್ಟರ್ಸ್ ಮಾಡ್ತಾ ಇದ್ದಾನೆ. ಇನ್ನೇನು ಅವನ ಓದು ಮುಗಿಸಿದ ತಕ್ಷಣ ನಮ್ಮ ಕಂಪ್ನಿಯಲ್ಲೇ ಕೆಲಸ ಕೊಟ್ಟರೆ ಆಯಿತು. ಇನ್ನು ಆ ಸೆಕ್ಯೂರಿಟಿ ಅಂಕಲ್ ಹುಷಾರಾಗೋಕೆ ಎಷ್ಟು ತಿಂಗಳು ಬೇಕೋ ಅಷ್ಟೂ ತಿಂಗಳು ಅವರ ಸಂಬಳಕ್ಕಿಂತ ಹೆಚ್ಚು ಐದು ಸಾವಿರ ಕೊಡಿ ಅಂತ ನಮ್ಮ ಅಕೌಂಟ್ಸ್ ಡಿಪಾರ್ಟ್ಮೆಂಟಿಗೆ ಹೇಳಬೇಕು ಅಂತ ಹೇಳ್ದ ದುಷ್ಯಂತ್. ಹೌದು ರೀ, ಅವನು ನನಗೂ ಗೊತ್ತು. ನನ್ನನ್ನು ಕಂಡಾಗೆಲ್ಲ ಅಕ್ಕ ಅಂತ ಬಾಯಿ ತುಂಬ ಕರೀತಾನೆ ಅವನು ಅಂತ ಖುಷಿಗೆ ಕಣ್ಣೀರಾದ್ಲು ಧೃತಿ.
ಯಾರೂ ಇಲ್ಲದೆ ಇರೋಳ್ಗೆ ಯಾರೋ ಒಬ್ಬರು ಆತ್ಮೀಯತೆಯಿಂದ ಅಕ್ಕ ಅಂತಂದರೆ ಸ್ವಂತ ತಮ್ಮನೇ ಸಿಕ್ಕಷ್ಟು ಖುಷಿಯಾಗಿತ್ತು ಧೃತಿಗೆ. ಸರಸ್ವತಿಯವರು ಹರ್ಷನ ರೂಮಿಗೆ ಬಂದಾಗ ಇಬ್ಬರು ನಗ್ತಾ ಮಾತಾಡ್ತಾ ಇರೋದನ್ನು ಕಂಡು, ಅಬ್ಬಾ ಸದ್ಯ ಇಬ್ಬರು ಸರಿಯಾಗಿದ್ದಾರೆ, ಆದಷ್ಟು ಬೇಗ ಇವರಿಬ್ಬರ ಮದುವೆ ಮಾಡಬೇಕು ಅಂತ ಅಂದ್ಕೊಂಡ್ರು. ಚಾರ್ವಿ ಕೈಯನ್ನು ಹಿಡಿದಿದ್ದ ಹರ್ಷ ಏನನ್ನೋ ಹೇಳೋಕೆ ತುಂಬ ಹೊತ್ತಿಂದ ಚಡಪಡಿಸ್ತಾ ಇದ್ದ. ಅವನ ಮುಖಭಾವವನ್ನು ಗಮನಿಸಿದ ಚಾರ್ವಿ, ಏನಾದರೂ ಹೇಳಬೇಕಿದೆಯಾ ಹರ್ಷ ಅಂತ ಕೇಳಿದ್ಲು. ಹೌದು ಚಾರು, ಅದು ನೀನು ಇನ್ನು ಮುಂದೆ ನಮ್ಮ ಮನೆಯಲ್ಲೇ ಇರ್ತೀಯಾ ಅಂತ ಕೇಳ್ದ. ಯಾಕೆ ಹರ್ಷ ಈ ಮಾತು? ನಮ್ಮ ಮದುವೆಯಾದ ನಂತರ ಈ ಮನೆಯಲ್ಲಿ ಇರೋಣ, ಬಟ್ ಈಗಲೇ ಬೇಡ ಅಂತ ನಿರಾಕರಿಸಿದ್ಲು ಚಾರ್ವಿ. ಚಾರು, ನಾನು ಹೇಳೋದನ್ನು ಅರ್ಥ ಮಾಡ್ಕೋ, ನೀನು ಇನ್ಮುಂದೆ ಆಫೀಸ್ಗೂ ಹೋಗೋದು ಬೇಡ ಅಂತ ಗಂಭೀರದ ಧ್ವನಿಯಲ್ಲಿ ಹೇಳ್ದ. ಚಾರ್ವಿಗೆ ಅನುಮಾನ ಬಂತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಯಾಕೆ ಹರ್ಷ, ಏನಾಯಿತು? ಮತ್ತೆ ನಾನು ನಿಮ್ಮನ್ನು ಬಿಟ್ಟು ಹೋಗ್ತೀನಿ ಅಂತಾನಾ? ಆ ಥರ ಏನಾದರೂ ಇದ್ದರೆ ನಿಮ್ಮ ತಲೆಯಿಂದ ತೆಗೆದು ಹಾಕ್ಬಿಡಿ, ಯಾಕಂದರೆ ಇನ್ನು ಮುಂದೆ ಆ ರೀತಿ ಆಗದೇ ಇರೋ ಹಾಗೆ ನಾನೇ ಗ್ಯಾರಂಟಿ ಆಯಿತಾ ಅಂತ ಮೃದುವಾಗಿ ಹೇಳಿದ್ಲು. ಚಾರು, ನಾನು ಹೇಳ್ತಾ ಇರೋದು ನಿಂಗೆ ಅರ್ಥ ಆಗ್ತಾ ಇಲ್ವಾ? ನೀನು ಇನ್ನು ಮುಂದೆ ಆಫೀಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನನ್ನ ಮನೆ ಕೆಲಸದವ್ರಿಗೆ ಹೇಳಿ ನಿನ್ನ ಪಿ ಜಿಯಿಂದ ನಿನ್ನ ವಸ್ತುಗಳನ್ನು ತರಿಸ್ತೀನಿ ಅಂತ ಹೇಳ್ದ. ಸರಿ ಆಯಿತು, ನಿಮ್ಮಂತೆ ಆಗಲಿ, ಕಾರಣ ಆದರೂ ಹೇಳಿ ಅಂತ ಕೇಳಿದ್ಲು. ನಿನ್ನಕ್ಕ ದಿಶಾ ಅಂತಂದ ತಣ್ಣಗೆ. ವಾಟ್, ನನ್ನಕ್ಕ ದಿಶಾಗೂ ನನ್ನ ಆಫೀಸಿಗೆ ಹೋಗಬೇಡ ಅಂತ ಅನ್ನೋದಕ್ಕೂ ಏನು ಸಂಬಂಧ ಕೇಳಿದ್ಲು ಚಾರ್ವಿ. ನೋಡು ಚಾರ್ವಿ, ಈ ವಿಷಯವನ್ನು ಹೇಳೋದು ನನ್ನ ಧರ್ಮ, ಅದನ್ನು ಎಷ್ಟರ ಮಟ್ಟಿಗೆ ನೀನು ನಂಬ್ತೀಯಾ ಅಂತ ಅನ್ನೋದು ನಿನಗೆ ಬಿಟ್ಟಿದ್ದು. ಸರಿ ಹೇಳಿ ಅಂತ ಹೇಳಿದ್ಲು ಚಾರ್ವಿ. ಆ ದಿನ ನಾನು ಆಫೀಸ್ಗೆ ಬರೋವಾಗ ನಿನ್ನಕ್ಕ ದಿಶಾ ನನ್ನ ಕಾರಿಗೆ ಅಡ್ಡ ಹಾಕಿದ್ಲು. ಅವಳು ನಿನ್ನಕ್ಕ ಅಂತ ನನಗೆ ಹೇಳಿದ್ದೆ ಅಲ್ವಾ, ಸೊ ಒಂದು ಬಾರಿ ವಾರ್ನಿಂಗ್ ಕೊಡೋಣ, ನಿನ್ನ ತಂಟೆಗೆ ಬರಬಾರ್ದು ಅಂತ ಅಂದ್ಕೊಂಡು ಕಾರಿಂದ ಇಳಿದು ಹೋದೆ. ಆಗ ಅವಳು ನಂಗೆ ಹೇಳಿದ್ದು ಏನು ಗೊತ್ತಾ? ನನಗೆ ನನ್ನ ತಂಗಿನ ವಾಪಸ್ ಕೊಡು, ಅವಳನ್ನು ನನ್ನ ಜೊತೆ ಕಳಿಸು, ನನಗೆ ಅವಳಿಂದ ತುಂಬ ಕೆಲಸಗಳು ಆಗಬೇಕಿದೆ, ನನಗೂ ನನ್ನ ತಂದೆ ತಾಯಿಗೂ ರಾಜವಂಶಿ ಮನೆ ಅವರಿಂದ ತುಂಬಾ ಮೋಸ ಆಗಿದೆ, ಈಗ ಅದಕ್ಕೆಲ್ಲ ಪ್ರತೀಕಾರ ತೀರಿಸ್ಕೊಳ್ಬೇಕು ಅಂತ ಹೇಳಿದ್ಲು. ನನಗೂ ಕೂಡ ನೀನು ನಿನ್ನ ಪಾಸ್ಟ್ ಬಗ್ಗೆ ಹೇಳಿದ್ದರಿಂದ ಕಳಿಸಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಕೇಳಿದೆ. ನಥಿಂಗ್, ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳಿ ಅಲ್ಲಿಂದ ಹೊರಟೆ ಹೋಗಿದ್ಲು ಆ ದಿನ ನಿನ್ನಕ್ಕ.
ಅದಾದ ಎರಡು ದಿನಕ್ಕೆ ನನಗೆ ಆಕ್ಸಿಡೆಂಟ್ ಆಯಿತು ಚಾರು. ನನ್ನನ್ನೇ ಅವಳು ಈ ರೀತಿ ಮಾಡಿದಾಳೆ ಅಂತಂದರೆ ಇನ್ನು ನಿನ್ನನ್ನು ಸುಮ್ಮನೆ ಬಿಡ್ತಾಳಾ ಹೇಳು? ನಿನಗೆ ಏನಾದರೂ ಆದರೆ ನಿನ್ನನ್ನು ಕಾಪಾಡ್ಕೊಳ್ಳೋ ಸ್ಥಿತಿಯಲ್ಲಿ ನಾನಿಲ್ಲ ಕಣೋ ಚಾರು. ಅದಕ್ಕೆ ಹೇಳಿದ್ದು ನೀನು ಆಫೀಸ್ಗೆ ಹೋಗೋದು ಬೇಡ ಅಂತ. ನಮ್ಮ ಮದುವೆಯಾದ ನಂತರ ನನ್ನ ಜೊತೆಯೇ ಪರ್ಮನೆಂಟಾಗಿ ನನ್ನ ಪಿ ಎ ಆಗಿರುವಂತೆ ಅಂತ ಛೇಡಿಸೋ ಧ್ವನಿಯಲ್ಲೇ ಹೇಳ್ದ ಹರ್ಷ. ಮೊದ್ಮೊದಲು ಗಂಭೀರವಾಗಿ ನುಡಿದ್ರು ಕೊನೆಗೆ ತನ್ನವಳಿಗೆ ನೋವಾಗಬಾರ್ದು ಅಂತ ರೇಗಿಸಿದ್ದ ಹರ್ಷ. ಛೀ ಹರ್ಷ, ಬರೀ ಇದೇ ಆಯಿತು ನಿಮ್ಮದು ಅಂತ ಸಣ್ಣ ಪೆಟ್ಟು ಕೊಟ್ಲು. ಆಯಿತು, ನಿಮ್ಮ ಮಾತಿನಂತೆ ನಾನು ಇಲ್ಲೇ ಇರ್ತೀನಿ ಅಂತ ಒಪ್ಪಿದ್ಲು. ಹರ್ಷನಿಗೆ ನಿರಾಳತೆ ಸಿಕ್ಕಿತ್ತು. ಹರ್ಷ ಮತ್ತು ಚಾರ್ವಿ ಹತ್ತಿರ ಬಂದ ಸರಸ್ವತಿ ಮತ್ತು ಮಹದೇವಯ್ಯ ಇಬ್ಬರು ಕೂಡ, ಮುಗಿತಾ ನಿಮ್ಮ ಪ್ಯಾಚಪ್ ಕಾರ್ಯಕ್ರಮ? ಮುಗ್ದಿದ್ರೆ ನಾವು ಕೂಡ ಮಾತಾಡ್ಬೋದು ಅಲ್ವಾ ಅಂತ ಹರ್ಷನ ರೂಮಿನಲ್ಲಿದ್ದ ಸೋಫಾ ಮೇಲೆ ಕೂತ್ಕೊಂಡ್ರು ದಂಪತಿಗಳು. ಅವರಿಬ್ಬರನ್ನ ನೋಡಿದ ಚಾರ್ವಿ ಎದ್ದು ನಿಂತ್ಲು. ಅದನ್ನು ಕಂಡ ಮಹಾದೇವಯ್ಯ, ಪರವಾಗಿಲ್ಲ, ಒಂದು ಪಕ್ಕ ಕೂರಮ್ಮ, ಹುಲಿಯನ್ನೇ ಪಳಗಿಸಿದ ಹೆಣ್ಣು ಹುಲಿ ನೀನು ಅಂತ ಚಾರ್ವಿಗೆ ಹೇಳಿ ನಕ್ಕಿದ್ರೆ ಎಲ್ಲರೂ ಅವರ ನಗುವಿಗೆ ಜೊತೆಯಾದರು. ಹರ್ಷ, ನಿಂಗಿನ್ನೂ ಒಂದು ವಾರದಲ್ಲಿ ಹುಷಾರಾಗತ್ತೆ, ಬ್ಯಾಂಡೇಜ್ ಎಲ್ಲ ತೆಗಿತೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಅದಾದ ನಂತರ ಒಂದು ಒಳ್ಳೆ ದಿನ ನೋಡಿ ನಿಶ್ಚಿತಾರ್ಥ ಮಾಡೋದಾ ಅಥವಾ ಮದುವೆಯನ್ನೇ ಹತ್ತಿರದಲ್ಲಿಡೋದಾ ಅಂತಂದಾಗ ಚಾರ್ವಿ ಮುಖ ಸಣ್ಣಗಾಯಿತು. ಅದನ್ನು ಗಮನಿಸಿದ ಹರ್ಷ, ಅಪ್ಪ ಇನ್ನೂ ಸ್ವಲ್ಪ ದಿನ ಅಪ್ಪ, ಯಾಕಂದರೆ ಚಾರ್ವಿಯ ಮಾವನ ಮನೆಯಲ್ಲಿ ಎಲ್ಲರೂ ಒಪ್ಪಿದ್ದಾರೆ, ಆದರೆ ಅವರ ಅತ್ತೆ ಇನ್ನೂ ಒಪ್ಪಿಲ್ಲ. ಅವರು ಒಪ್ಪಿದ ನಂತರದ ಹತ್ತಿರದ ದಿನದಲ್ಲಿ ಮದುವೆಗೆ ದಿನಾಂಕವನ್ನು ಹಾಕಿಸಿ ಅಂತ ಅಂದ. ಪಾರ್ಕ್ನಲ್ಲಿ ಸುಮಾರು ಹೊತ್ತು ಕೂತಿದ್ದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮನೆಗೆ ಹೊರಟಾಗ ಸಂಜೆ ಆಗಿತ್ತು. ಇಬ್ಬರಿಗೂ ಹಸಿವು ಹೊಟ್ಟೆಯಲ್ಲೇ ಇಂಗಿತ್ತು. ಮನೆಗೆ ಬಂದಾಗ ಅವರಿಗಾಗಿ ಕಾಯ್ತಾ ಇದ್ದವರನ್ನು ಕಂಡು ಆಶ್ಚರ್ಯ ಆಯಿತು, ಹಾಗೆ ಖುಷಿಯೂ ಆಯಿತು. ಹಾಗಾದರೆ ಅಲ್ಲಿದ್ದವ್ರು ಯಾರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.